ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲಿಗೆ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಇನ್ನೂ ಏಕಾದಶಿಯನ್ನು ನಾವು ಮಾಡಿಲ್ಲ, ಯಾವತ್ತಿಂದ ಪ್ರಾರಂಭವನ್ನು ಮಾಡಬೇಕು ಅಂತಿದ್ರೆ ಅದು ಈ ಒಂದು ಉತ್ಪತ್ತಿ ಏಕಾದಶಿಯಿಂದ ಆಚರಣೆಯನ್ನು ಮಾಡ್ಬೋದಾಗಿದೆ. ಯಾಕೆ ಇಷ್ಟು ಮಹತ್ವವಿದೆ, ಯಾಕೆ ಏಕಾದಶಿ ಪ್ರಾರಂಭ ಆಯಿತು, ಯಾವ ದಿನದಿಂದ ಪ್ರಾರಂಭ ಆಯಿತು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಅಥವಾ ಉತ್ಪತ್ತಿ ಏಕಾದಶಿ ಎಂದು ಆಚರಣೆಯನ್ನು ಮಾಡಲಾಗುತ್ತೆ. ಧಾರ್ಮಿಕ ನಂಬಿಕೆಯ ಪ್ರಕಾರವಾಗಿ ಏಕಾದಶಿ ದೇವಿ ಅವತರಿಸಿದ್ದು ಈ ಒಂದು ಉತ್ಪನ್ನ ಏಕಾದಶಿಯ ದಿನದಂದು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಂದರೆ ಇದುವರೆಗೂ ಏಕಾದಶಿ ಆಚರಣೆಯನ್ನು ಮಾಡಿಲ್ಲ, ನಾವು ಇವು ಯಾವತ್ತಿಂದ ಪ್ರಾರಂಭವನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಒಂದು ಉತ್ಪತ್ತಿ ಏಕಾದಶಿಯಿಂದ ಆಚರಣೆಯನ್ನು ಮಾಡಿದ್ರೆ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ ಜಾತಕ ವಿಶ್ಲೇಷಣೆ ಆಗಿರಲಿ ಅಥವಾ ಮದುವೆ ಹೊಂದಾಣಿಕೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ತಿಳಿಯೋದಿದ್ರೆ ಅಥವಾ ನಿಮ್ಮ ಜಾತಕದ ಬಗ್ಗೆ ಮಾಹಿತಿಯನ್ನು ತಿಳಿಯೋದಿದ್ರೆ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೋದು. ಇನ್ನು ಏಕಾದಶಿ ಉಪವಾಸದ ಆಚರಣೆಯನ್ನು ಯಾವ ದಿನ ಮಾಡಬೇಕು ಇದ್ರ ಬಗ್ಗೆ ಕೂಡ ಗೊಂದಲ ಇದೆ. ನಾನು ಈಗಾಗಲೇ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ, ಹಾಗಾಗಿ ಅದನ್ನು ನೋಡಿರೋರಿಗೆ ಈಗಾಗಲೇ ಮಾಹಿತಿ ಗೊತ್ತಾಗಿರುತ್ತೆ. ಇನ್ನು ಇದರ ಒಂದು ಏಕಾದಶಿ ವಿಶೇಷ ಅಂತ ತೆಗೆದುಕೊಳ್ಳೋದಾದರೆ, ನಾವು ಈ ಬಾರಿ ಏಕಾದಶಿ ಉಪವಾಸದ ಆಚರಣೆಯನ್ನು, ಯಾಕಂದರೆ ಯಾರು ರಾಯರ ಮಠದ ಅನುಸರಣೆಯನ್ನು ಮಾಡ್ತಾರೆ, ಯಾರು ರಾಯರಗೋಸ್ಕರ ಈ ಒಂದು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತಾರೆ, ಅವರೆಲ್ಲರೂ ಕೂಡ ಮಂತ್ರಾಲಯದ ಒಂದು ಕ್ಯಾಲೆಂಡರ್ ಪ್ರಕಾರ, ಅಂದರೆ ಮಂತ್ರಾಲಯ ಪಂಚಾಂಗದ ಪ್ರಕಾರನೇ ಒಂದು ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡೋದ್ರಿಂದ ನಾನು ಕೂಡ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ನಾನು ಕೂಡ 16ನೇ ತಾರೀಕು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀನಿ. ಇನ್ನು ಇಲ್ಲಿ ಸಮಯದ ಒಂದು ವಿಶೇಷ ಅಂತ ನೋಡೋದಾದರೂ ಕೂಡ ನಮಗೆ ಏಕಾದಶಿ ತಿಥಿ ಇವತ್ತು ಅಂದರೆ ಮಧ್ಯರಾತ್ರಿ 12:49 ಏಕಾದಶಿ ತಿಥಿ ಪ್ರಾರಂಭ ಆಗಿರುತ್ತೆ. ಹಾಗಾಗಿ 15ನೇ ತಾರೀಕು ಸೂರ್ಯೋದಯಕ್ಕೆ ನಮಗೆ ಏಕಾದಶಿ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಯಾರು ನೀವು ಏಕಾದಶಿಯನ್ನು ನಾವು 15ನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ನೀವು ಮಾಡಬಹುದು. ಇದರ ಜೊತೆಗೆ ನಮಗೆ ಏಕಾದಶಿ ತಿಥಿ ಏನಿದೆ ನವೆಂಬರ್ 16ನೇ ತಾರೀಕು ಬೆಳಗ್ಗೆ 2:37 ಒಂದು ಮುಕ್ತಾಯ ಆಗುತ್ತೆ. ನಂತರ ದ್ವಾದಶಿ ತಿಥಿ ನಮಗೆ ಪ್ರಾರಂಭ ಆಗುತ್ತೆ. ಇನ್ನು ಈ ಬಾರಿ 2 ದಿನಗಳ ಕಾಲ ಕೂಡ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಬಹುದು ಅಂತ ಕೂಡ ಹೇಳಲಾಗುತ್ತೆ. ಯಾಕಂದರೆ ಅತಿರಿಕ್ತ ಉಪವಾಸ ಅಂತ ಹೇಳಿ ನಾವು ಆಚರಣೆಯನ್ನು ಕೂಡ ಮಾಡಬಹುದು. ಇನ್ನು ಸಾಧ್ಯ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಮಂತ್ರಾಲಯದ ಒಂದು ಪಂಚಾಂಗದ ಪ್ರಕಾರವಾಗಿ ನಾನು ಕೂಡ ಅಷ್ಟೇ ಅದೇ ಪಂಚಾಂಗದ ಒಂದು ಅನುಸರಣೆಯನ್ನು ಮಾಡೋದ್ರಿಂದ ಏಕಾದಶಿ ಆಚರಣೆಯನ್ನು ನಾವು ದ್ವಾದಶಿ ತಿಥಿಯಲ್ಲಿ ನಾವು ಆಚರಣೆಯನ್ನು ಮಾಡಿದ್ರೂ ಕೂಡ ಈ ಒಂದು ಏಕಾದಶಿಯ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಸಾಧ್ಯ ಆಗಲ್ಲ ಯಾರಿಗೆ ಎರಡೂ ದಿನಗಳ ಉಪವಾಸ ಸಾಧ್ಯ ಆಗಲ್ಲ ಅಂತನ್ನೋರು, ಅಥವಾ ನಾವು ಮಂತ್ರಾಲಯದ ಒಂದು ಅನುಸಾರವಾಗಿ ರಾಯರಿಗೋಸ್ಕರ ಒಂದು ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ತೀವಿ ಅನ್ನೋರು, ನೀವು ನವೆಂಬರ್ 16ನೇ ತಾರೀಕು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಿಕೊಂಡು ನವೆಂಬರ್ 17ನೇ ತಾರೀಕು ಅಂತಂದರೆ ಭಾನುವಾರ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೋಮವಾರ ನವೆಂಬರ್ 17ನೇ ತಾರೀಕು ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಾವು ದಶಮಿಯ ಅನುಷ್ಠಾನವನ್ನು ಶನಿವಾರ ಅಂದರೆ ನಾಳೆ ದಿನ 15ನೇ ತಾರೀಕು ನಾಳೆ ದಿನ ರಾತ್ರಿ 9:01 ನಾವು ಒಂದು ದಶಮಿಯ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು. ಹಾಗಾಗಿ ದಶಮಿಯ ಅನುಷ್ಠಾನ ಅಂತ ನಿಮಗೆ ಹೇಳಿದ್ದೀನಿ, ದಶಮಿಯ ರಾತ್ರಿ ಊಟವನ್ನು ಮಾಡೋ ಹಾಗಿಲ್ಲ. ಅಂದರೆ ಯಾರು 16ನೇ ತಾರೀಕು ಏಕಾದಶಿ ಆಚರಣೆಯನ್ನು ಮಾಡ್ತೀರಾ ಅವರು 15ನೇ ತಾರೀಕು ದಶಮಿಯ ಆಚರಣೆಯನ್ನು ಮಾಡಿ 16ನೇ ತಾರೀಕು ಉಪವಾಸವನ್ನು ಮಾಡಿ. ಪಾರಣೆಯ ಸಮಯವೇನು ಅಂತ ನೋಡಿದಾಗ ನವೆಂಬರ್ 17ನೇ ತಾರೀಕು ಬೆಳಗ್ಗೆ 6:21 ನಂತರ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಸೂರ್ಯೋದಯದ ಅನುಗುಣವಾಗಿ ನಾವು ಪಾರಣೆಯನ್ನು ಮಾಡೋದ್ರಿಂದ ಸೂರ್ಯೋದಯ ಆದ ನಂತರ ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಏಕಾದಶಿ ಬಗ್ಗೆ ಒಂದು ಸಮಯ ಮತ್ತು ಪಾರಣೆಯ ಸಮಯ ಬಗ್ಗೆ ತಿಳಿದಿದ್ದಾಯಿತು. ಇನ್ನು ಯಾರು ಹೊಸದಾಗಿ ಏಕಾದಶಿ ಪ್ರಾರಂಭ ಮಾಡ್ತಿದ್ದೀರಾ, ಯಾಕೆ ಈ ಏಕಾದಶಿ ಪ್ರಾರಂಭ ಆಯಿತು, ಇದರ ಒಂದು ಮಹತ್ವವೇನು ಅಂತ ತಿಳ್ಕೊಳ್ಳೇಬೇಕು. ಹಾಗೆ ಪ್ರಥಮವಾಗಿ ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡ್ತಿದ್ದೀರಾ ನೀವು ಕೂಡ ಅಷ್ಟೇ ತಪ್ಪದೇ ಈ ಒಂದು ವ್ರತಕಥೆಯನ್ನು ಕೇಳಿ ಮಹತ್ವವನ್ನು ತಿಳಿದುಕೊಂಡು ಏಕಾದಶಿ ಆಚರಣೆಯನ್ನು ಮಾಡಿ ಸಂಪೂರ್ಣ ಏಕಾದಶಿಯ ಫಲವನ್ನು ಪಡೀರಿ. ಹಾಗಿದ್ರೆ ಬನ್ನಿ ವ್ರತಕಥೆ ಮತ್ತು ಮಹತ್ವವನ್ನು ತಿಳಿಯೋಣ.
ಹಿಂದೊಮ್ಮೆ ಮುರ ಎಂಬ ರಾಕ್ಷಸನು ಅತ್ಯಂತ ಬಲಶಾಲಿ ಹಾಗೂ ಶೂರವಂತನೂ ಆಗಿದ್ದನು. ಈತನು ಇಂದ್ರಲೋಕಕ್ಕೆ ದಾಳಿಯನ್ನಿಟ್ಟು ಇಂದ್ರನನ್ನು ಪದಚ್ಯುತಿಗೊಳಿಸಿ ಇತರ ದೇವಾದಿದೇವತೆಗಳನ್ನು ಯುದ್ಧದಲ್ಲಿ ಪರಾಭವಗೊಳಿಸಿದ್ದನು. ಸಜ್ಜನರಿಗೆ, ಋಷಿಮುನಿಗಳಿಗೆ ಮತ್ತು ಇತರ ದೇವತೆಗಳಿಗೆ ಕಂಟಕನಾಗಿದ್ದ ಈ ಅಸುರನ ಉಪಟಳವನ್ನು ತಡೆಯಲಾರದೆ ಎಲ್ಲರೂ ಹೋಗಿ ಮಹಾವಿಷ್ಣುವಿನಲ್ಲಿ ಕಾಪಾಡುವಂತೆ ಮೊರೆಯಿಡ್ತಾರೆ. ಅದರಂತೆಯೇ ಮಹಾವಿಷ್ಣುವು ಮುರಾಸುರನ ಮೇಲೆ ಯುದ್ಧವನ್ನು ಆರಂಭಿಸ್ತಾರೆ. ಈ ಯುದ್ಧವು ಹಲವಾರು ವರ್ಷಗಳವರೆಗೂ ಕೂಡ ನಡೆಯುತ್ತಲೇ ಇದ್ದುದರಿಂದ ಮಹಾವಿಷ್ಣುವು ಬಳಲಿದಂತೆ ಆಯಾಸವಾದಂತೆ ನಟಿಸುತ್ತಾ ಗುಹೆಯೊಂದರೊಳಗೆ ಹೋಗಿ ವಿಶ್ರಮಿಸ್ತಾರೆ. ಇದನ್ನು ಕಂಡ ಮುರನು ವಿಷ್ಣುವನ್ನ ಸೋಲಿಸಿಬಿಟ್ಟನೆಂದು ಭಾವಿಸಿ ಗುಹೆಯೊಳಗೆ ಪ್ರವೇಶಿಸ್ತಾನೆ. ಅಲ್ಲಿ ಆತನಿಗೆ ಪರಮಸುಂದರಿಯಾದ ಓರ್ವ ಕನ್ಯೆಯು ಕಾಣಿಸ್ತಾಳೆ. ಆಕೆಯನ್ನ ಮೋಹಿಸಬೇಕೆಂದುಕೊಳ್ಳುತ್ತಿರುವಾಗಲೇ ಆ ಸ್ತ್ರೀಯು ಈತನ ಮೇಲೆ ಹಲ್ಲೆಯನ್ನು ನಡೆಸಿ ಕ್ಷಣ ಮಾತ್ರದಲ್ಲಿ ಅವನನ್ನು ಕೊಂದು ಬಿಡ್ತಾಳೆ. ಇಂತಹ ಸಂದರ್ಭದಲ್ಲಿ ನಿದ್ರೆಯಿಂದೆಚ್ಚೆತ್ತ ವಿಷ್ಣುವು ಈಕೆಯನ್ನ ಮತ್ತು ಗತಪ್ರಾಣನಾದಂತಹ ಮುರನನ್ನು ಕಂಡು ಮಹಾವಿಷ್ಣುವು ಮುಗುಳು ನಗೆಯನ್ನು ಸೂಸುತ್ತಾರೆ.
ತಾನು ಮಲಗುವ ಮುನ್ನ ಮಹಾವಿಷ್ಣುವು ತನ್ನ 11 ಅಂಗಾಂಶಗಳಿಂದ ಆ ದೇವಿಯನ್ನು ಸೃಷ್ಟಿಸಿದ್ದರು. ಆಕೆಯೇ ಮುರನನ್ನು ಸಂಹರಿಸಿದವಳು. ವಿಷ್ಣುವಿನ 11 ಅಂಗಾಂಶಗಳಿಂದ ಜನಿಸಿದ್ದವಳಾದ್ದರಿಂದ ಈಕೆಯನ್ನು ಏಕಾದಶಿ ದೇವಿ ಎಂದು ಕರೆದರು. ಮಹಾವಿಷ್ಣುವು ಹೇಳ್ತಾರೆ, ಈ ಏಕಾದಶಿಯಂದು ಯಾರೆಲ್ಲ ಉಪವಾಸವನ್ನು ಇದ್ದು ತನ್ನನ್ನು ಅಂದರೆ ಮಹಾವಿಷ್ಣುವನ್ನು ಪೂಜಿಸಿದವರಿಗೆ ಆಯುರಾರೋಗ್ಯ ಅಭೀಷ್ಟಗಳ ಸಿದ್ಧಿ, ಅಂದರೆ ಅವರು ಯಾವುದೇ ಒಂದು ಕೋರಿಕೆಗಳನ್ನು ಇಟ್ಕೊಂಡು ಪೂಜೆಯನ್ನು ನೆರವೇರಿಸ್ತಾರೆ, ಆ ಎಲ್ಲ ಕೋರಿಕೆಗಳು ಕೂಡ ಸಿದ್ಧಿಯಾಗತ್ತೆ. ಹಾಗೆ ಅವರಿಗೆ ಮೋಕ್ಷವು ದೊರಕಿ ವೈಕುಂಠ ಪ್ರಾಪ್ತಿಯಾಗತ್ತೆ ಅಂತ ವರವನ್ನು ನೀಡುವಂತಹ ಶಕ್ತಿಯನ್ನು ಆಕೆಗೆ ಅಂದರೆ ಆ ಏಕಾದಶಿ ದೇವಿಗೆ ನೀಡ್ತಾರೆ. ಆದ್ದರಿಂದಲೇ ಏಕಾದಶಿ ವ್ರತವು ಸದಾಕಾಲವೂ ಕೂಡ ಸರ್ವಮಾನ್ಯವಾದಂತಹ ವ್ರತ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಎಲ್ಲ ವ್ರತಗಳ ಆಚರಣೆಯನ್ನು ಮಾಡಿದರೂ ಕೂಡ ಈ ಏಕಾದಶಿ ಆಚರಣೆಯನ್ನು ಮಾಡಿದಾಗ ಎಲ್ಲ ವ್ರತಗಳು ಆಚರಣೆ ಮಾಡಿದಂತಹ ಫಲವನ್ನು ಯಾರು ಆ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ ಅವರು ಪಡಿತಾರೆ ಅಂತ ಈ ಒಂದು ಏಕಾದಶಿಯ ಕತೆ ಹಾಗೂ ಮಹತ್ವ ಆಗಿದೆ. ಹಾಗಾಗಿ ಈ ಏಕಾದಶಿ ಕಥೆಯನ್ನು ಕೂಡ ಯಾರೆಲ್ಲ ಉಪವಾಸವನ್ನು ಆಚರಣೆ ಮಾಡ್ತೀರಾ ತಪ್ಪದೆ ಈ ವ್ರತ ಕಥೆಯನ್ನು ಕೂಡ ಕೇಳಬೇಕಾಗತ್ತೆ. ಇನ್ನು ಏಕಾದಶಿ ಆಚರಣೆ ವಿಚಾರವಾಗಿ ಬಂದರೆ, ಅಂದರೆ ಉಪವಾಸದ ಆಚರಣೆ ವಿಚಾರವಾಗಿ ಬಂದರೆ,
ಸಾಮಾನ್ಯವಾಗಿ ಏಕಾದಶಿ ಆಚರಣೆಯನ್ನು ಮಾಡ್ತಿರೋರಿಗೆ ಈಗಾಗಲೇ ಎಲ್ಲ ಮಾಹಿತಿಗಳು ಕೂಡ ಗೊತ್ತಿರುತ್ತೆ. ಯಾರು ಮೊದಲನೇದಾಗಿ ಈ ವಿಡಿಯೋನ ನೋಡ್ತಿದ್ದೀರಾ ಅಥವಾ ಮೊದಲಿಗೆ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅವರಿಗಾಗಿ ಮತ್ತೊಮ್ಮೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ದಶಮಿಯ ಆಚರಣೆ ದಿನ ನಾವು ಊಟವನ್ನು ರಾತ್ರಿ ಹೊತ್ತು ಮಾಡೋ ಹಾಗಿಲ್ಲ, ಬದಲಾಗಿ ತಿಂಡಿಯನ್ನು ತೆಗೆದುಕೊಳ್ಬೋದು. ಈ ರೀತಿ ದಶಮಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಈ ಏಕಾದಶಿ ಆಚರಣೆ ಏನಿದೆ ಒಂದು ದಿನ ಅಲ್ಲ, ಬದಲಾಗಿ 3 ದಿನದ ಆಚರಣೆಯಾಗಿದೆ. ಹಾಗಾಗಿ ದಶಮಿಯ ರಾತ್ರಿ ಕೂಡ ನಾವು ಊಟವನ್ನು ಮಾಡೋ ಹಾಗಿಲ್ಲ. ಇನ್ನು ಏಕಾದಶಿ ದಿನ ಸಂಪೂರ್ಣವಾದ ಉಪವಾಸ ಸಾಧ್ಯ ಆಗಲಿಲ್ಲ ಅಥವಾ ಔಷಧಗಳನ್ನು ತೆಗೆದುಕೊಳ್ಬೇಕು ಅಥವಾ ಚಿಕ್ಕ ಮಕ್ಕಳಿರ್ತಾರೆ ಅಥವಾ ತುಂಬಾ ಶ್ರಮಪಟ್ಟು ಕೆಲಸವನ್ನು ಮಾಡ್ತಾರೆ, ಯಾರಿಗೆ ಒಂದು ಶ್ರಮಪಟ್ಟು ಕೆಲಸಗಳನ್ನು ಮಾಡ್ಕೊಳ್ತೀರಾ, ಹೊರಗೆ ಒಂದು ಕೆಲಸವನ್ನು ಮಾಡ್ತೀರಾ, ಸಾಧ್ಯ ಆಗಲಿಲ್ಲ ಅಂತನ್ನೋರು ಅನ್ನವನ್ನು ಸೇವನೆಯನ್ನು ಮಾಡದೆ ಬದಲಾಗಿ ಅವಲಕ್ಕಿ ಅಥವಾ ಹಣ್ಣು ಹಾಲನ್ನು ನೀವು ತೆಗೆದುಕೊಳ್ಬೋದು. ಇನ್ನು ಧಾನ್ಯಗಳನ್ನು ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಸಾಧ್ಯ ಆದಷ್ಟು ಅನ್ನವನ್ನಂತೂ ಮುಟ್ಟೋ ಹಾಗಿಲ್ಲ, ಹಾಗೆ ಒಂದು ಕಾಳುಗಳನ್ನು ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಇದರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಆಹಾರಗಳಾಗಿರ್ಬೋದು, ಮತ್ತು ಮಾಂಸಾಹಾರಗಳಾಗಿರ್ಬೋದು, ಮತ್ತು ಎಲೆ ಅಡಿಕೆಯನ್ನು ಕೂಡ ಸೇವನೆಯನ್ನು ಮಾಡೋ ಹಾಗಿಲ್ಲ. ಮತ್ತು ಇಂಗನ್ನು ಕೂಡ ಯಾವುದೇ ರೀತಿಯ ತಿಂಡಿಗಳಿಗಾದರೂ ಕೂಡ ನೀವು ಬಳಕೆಯನ್ನು ಮಾಡೋ ಹಾಗಿಲ್ಲ. ಈ ರೀತಿಯಾಗಿ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ದ್ವಾದಶಿ ದಿನ ನಾವು ಬೇಗ ಅಂದರೆ ಪಾರಣೆಯ ಸಮಯ ಏನು ಹೇಳಿದ್ದೆ ಅದೇ ಸಮಯಕ್ಕೆ ನಾವು ಊಟವನ್ನು ಮಾಡಬೇಕು. ಆಗ ಮಾತ್ರ ನಮಗೆ ಏಕಾದಶಿಯ ಫಲ ಪ್ರಾಪ್ತಿಯಾಗೋದು. ಇದರ ಜೊತೆಗೆ ಪ್ರತಿ ಬಾರಿನೂ ಏಕಾದಶಿ ಆಚರಣೆಯನ್ನು ಮಾಡಿ ದ್ವಾದಶಿ ದಿನ
ನಿಮ್ಮ ಕೈಲಾದ ಮಟ್ಟಿಗೆ ನೀವು ಕೆಲವೊಬ್ಬರಿಗೆ ಅಥವಾ ಒಂದು ಪ್ರಾಣಿಗಳಿಗಾದರೂ ಕೂಡ, ಅಂದರೆ ಹಸುವಿಗಾದರೂ ಕೂಡ ಆಯಿತು, ಯಾರಿಗಾದರೂ ಒಂದು ದಾನಗಳನ್ನು ಮಾಡಬೇಕು. ಅಂದರೆ ನಿಮ್ಮ ಯಥಾಶಕ್ತಿ ದಾನವನ್ನು ಮಾಡೋದ್ರಿಂದ ಬಹಳನೇ ಉತ್ತಮವಾದಂಥ ಅಂದರೆ ಏಕಾದಶಿಯ ಫಲ ಮತ್ತು ಪುಣ್ಯವನ್ನು ಪಡಿಬೋದು. ಹಾಗಾಗಿ ವ್ರತಗಳ ಆಚರಣೆಯನ್ನು ಮಾಡಿದಾಗ ಸಾಧ್ಯ ಆದಷ್ಟು ನಿಮ್ಮ ಯಥಾಶಕ್ತಿ ಒಂದು ದಾನಗಳನ್ನು ಕೊಡಿ. ಹಾಗಿದ್ರೆ ಸಂಪೂರ್ಣವಾಗಿ ಏಕಾದಶಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಇನ್ನು ಭಗವಂತನ vishnusahasranama ಆಗಿರ್ಬೋದು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಹೇಳೋದಾಗಿರ್ಬೋದು, ಅಥವಾ ಭಗವದ್ಗೀತೆ ಪಾರಾಯಣವನ್ನು ಮಾಡೋದಾಗಿರ್ಬೋದು, ಅಥವಾ ಹರೇ ಕೃಷ್ಣ ಮಹಾಮಂತ್ರವನ್ನು ಹೇಳೋದಾಗಿರ್ಬೋದು, ಲಕ್ಷ್ಮೀ ಸಮೇತ ನಾರಾಯಣನ ಒಂದು ಲಕ್ಷ್ಮೀ ಹೃದಯ ಸ್ತೋತ್ರಗಳನ್ನು ಹೇಳೋದಾಗಿರ್ಬೋದು, ಅಥವಾ ಲಕ್ಷ್ಮೀನಾರಾಯಣ ಪೂಜೆಗಳನ್ನು ಮಾಡೋದಾಗಿರ್ಬೋದು ನೀವು ಮಾಡ್ಕೊಳ್ಬೋದು. ಇನ್ನು ನಮ್ಮ ರಾಯರಿಗೆ ಯಾವುದೇ ರೀತಿಯ ಹೂಗಳನ್ನು ಮುಡಿಸೋ ಹಾಗಿಲ್ಲ. ಹಾಗೆ ಹನುಮಂತ ದೇವರಿಗೂ ಕೂಡ ಅಷ್ಟೇ ಹೂಗಳಾಗಲಿ ಅಥವಾ ನೈವೇದ್ಯವನ್ನು ಇಡೋ ಹಾಗಿಲ್ಲ. ಬದಲಾಗಿ ಒಂದು ತುಳಸಿ ದಳವನ್ನು ಇಡಬೇಕಾಗತ್ತೆ. ಹಾಗೆ ಒಂದು ಪಂಚಪತ್ರೆ ಅಥವಾ ಉದ್ಧರಣೆಯಲ್ಲಿ ಒಂದು ನೀರನ್ನು ಇಟ್ಟು ಅದಕ್ಕೆ ತುಳಸಿ ದಳವನ್ನು ಹಾಕಿ ನೀವು ಬೇಕಿದ್ದರೆ ಇಡಬಹುದು. ಈ ರೀತಿಯಾಗಿ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಳಿ. ಮಾಹಿತಿ ಅನುಕೂಲ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.